ಹಾಗೆಯೇ section 199A Indian Motor Vehicle Act ಪ್ರಕಾರ ಈ ಥರ ಸಣ್ಣ ಅಪ್ರಾಪ್ಯ ಬಾಲಕರು ಅಥವಾ ಬಾಲಕಿಯರು ಈ ಟ್ರಾಫಿಕ್ ವೈಲೆನ್ಸ್ ಮಾಡಿದರೆ ಅವರ ತಾಯಿ ತಂದೆ ಹೊಣೆಗಾರಾಗ್ತಾರೆ. ಅದಕ್ಕೆ ಶಿಕ್ಷೆ 3 ವರ್ಷ ಜೈಲ್ ಅಥವಾ 25,000 ಫೈನ್ ಇದೆ. ನಾವು ಬರೋ ದಿನಗಳಲ್ಲಿ ಈ ಮೈನರ್ ಹುಡುಗರು ಯಾರು ಬೈಕ್ ಓಡಾಡಿಸ್ತಾ ಇದ್ದಾರೆ ಅವರ ಮೇಲೆ ಈ ಮುಂದಿನ ಕ್ರಮ ಖಂಡಿತಾಗಿ ತಗೊಳ್ತೀವಿ. ಯಾಕೆಂದರೆ ಮೈನರ್ಸ್ ಬೈಕ್ ಓಡಾಡಿಸ್ತಾರೆ, ಅದು ಅವರ ಸ್ವಂತಕ್ಕೆ ಸೇಫ್ ಇಲ್ಲ ಮತ್ತು ಅವರು ಬೇರೆಯವರಿಗೆ ಕೂಡ ಅವರು ಜಖಮ್ ಮಾಡಬಹುದು. ಈ ಕೆಲವು ಸ್ಕೂಲ್ ಕಾಲೇಜ್ ಅವರು ನಮಗೆ ಹೇಳಿದ್ದಾರೆ ಕಿ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿ ಸ್ಟಾಫ್ ಯಾರಿದ್ದಾರೆ ಅವರಿಗೆ ಟ್ರಾಫಿಕ್ ಬಗ್ಗೆ ಜಾಸ್ತಿ ಐಡಿಯಾ ಇಲ್ಲ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ. ಸೊ ನಾವು ಅವರಿಗೆ ಒಂದು ಅಪೀಲ್ ಮಾಡಿದ್ದೀವಿ ಅಂದರೆ, ಯಾರಿಗೆ ಅವರಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಆಸೆ ಇದ್ದರೆ ನಮಗೆ ಅವರು ಪತ್ರ ಬರೀಲಿ. ನಾವು ಕ್ಯಾಂಪಸ್ ಒಳಗಡೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅದರದ್ದು ತರಗತಿ ಈ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ಸ್ಗಳಿಗೆ ಕೂಡ ಕೊಡ್ತೀವಿ. ಲಾಸ್ಟ್ ಪಾಯಿಂಟ್, ಸುಮಾರು ಹುಡುಗರು ಈ ಬೈಕ್ಗೆ ಸೈಲೆನ್ಸರ್ ಮಾಡಿಫೈ ಮಾಡಿಕೊಂಡು ದೊಡ್ಡದು ದನಿ ಮಾಡಿಕೊಂಡು ಊರಲ್ಲಿ ತಿರುಗಾಡ್ತಾರೆ ಅಥವಾ ಕೆಲವು ಸಲ ಸ್ಪಾರ್ಕ್ ಕೂಡ ಅದರಲ್ಲಿ ಹಾಕ್ತಾರೆ. ನಾವು ಅವರ ಮೇಲೆ ಖಂಡಿತಾಗಿ ಕ್ರಮ ತಗೊಳ್ತೀವಿ for rash and negligent act on the road. ಮತ್ತು ಈ ಗ್ಯಾರೇಜ್ ಓನರ್ಸ್ ಯಾರು ಈ ಮಾಡಿಫಿಕೇಷನ್ ಮಾಡ್ಕೊಂಡು ಕೊಡ್ತಾ ಇದ್ದಾರೆ ಅವರ ಮೇಲೆ ಕೂಡ ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಕ್ರಮ ಜರುಗಿಸ್ತೀವಿ. ಈಗಾಗಲೇ ನಾವು ಎಲ್ಲ ಗ್ಯಾರೇಜ್ ಓನರ್ಸ್ಗೆ ಕೂಡ ಒಂದು ಪತ್ರ ಬರೆದಿದ್ದೀವಿ. ಇನ್ನು ಮುಂದೆ ಅವರು ಈ ಥರ ಏನು ಮಾಡಿಫಿಕೇಷನ್ ಸೈಲೆನ್ಸರ್ನಲ್ಲಿ ಏನಿದೆ ಮಾಡಬಾರ್ದು. ನಾವು ಬೆಳಗಾವಿ ನಗರದ ಎಲ್ಲ ಸಿಟಿಸನ್ಸ್ಗೆ ಒಂದು ಕೋರಿಕೆ ಮಾಡ್ತೀವಿ, ಬರೋ ದಿನಗಳಲ್ಲಿ ಬೆಳಗಾವಿನ ಸಂಚಾರ ಸುಗಮ ಮಾಡುವ ದಿಕ್ಕಿನಲ್ಲಿ ನೀವು ಎಲ್ಲರ ನಮಗೆ ಸಹಾಯ ನೀಡಬೇಕು. ಧನ್ಯವಾದಗಳು.